ಕೊಡು.
ಹೇಗೆ ಹಿಂಗ್ ಕೊಡ್ಬೇಕು ಮುಚ್ಕೊಂಡ.
ಕಳ್ಳ ಪೊಲೀಸ್ ಆಡೋಣ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀರಿ. ಊರಿಗೆ ಹೋಗಿ ತುಂಬಾ ಎಂಜಾಯ್ ಮಾಡ್ತಾಯಿದ್ದೀರಿ. ಹಲೋ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ವೀಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಒತ್ತಿ, ಆಮೇಲೆ ಆಲ್ ಅಂತ ಒತ್ತಿ, ಆಮೇಲೆ ಬೆಲ್ಲೈಕನ್ ಬರುತ್ತೆ, ಅದನ್ನು ಒತ್ತಿ. ನೋಟಿಫಿಕೇಷನ್ನು ನಿಮಗೆ ಬರುತ್ತೆ ಫಸ್ಟು ನಾವು ಏನನ್ನ ವೀಡಿಯೋ ಹಾಕಿದ್ರೆ. ತುಂಬ ಚೆನ್ನಾಗಿದೆ. ಊರಲ್ಲಿ ಮಾತ್ರ ಸಖತ್ತಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ ಮಕ್ಕಳಂತೂ. ನೋಡಿ, ತುಂಬಾ ಖುಷಿ ಆಗುತ್ತೆ. ಹೊಸ ಹೊಸ ಜಾಗ, ಹೊಸ ಹೊಸ ಜಾಗ ಏನಿಲ್ಲ, ನಮಗಂತೂ ವರ್ಷ ವರ್ಷ ಬರ್ತೀರಿ. ಮಕ್ಕಳಂತೂ ವರ್ಷ ವರ್ಷ ಬರ್ತಾನೆ ಇರ್ತಾರೆ ರಜೆಗಳಿಗೆ ಅಪ್ಪ ಮನೆಗೆ. ನಾನು ಬೆಳಗ್ಗೆ ತಿಂಡಿಗೆ ಆಲು ಪರೋಟ ಮತ್ತು ಚಪಾತಿ, ಆಲೂಗಡ್ಡೆ ಪಲ್ಯ ಎಲ್ಲ ರೆಡಿ ಮಾಡಿದೆ. ನಮ್ಮ ಮಕ್ಕಳಿಗೆ, ನನ್ನ ಮಗಳಿಗೆ ಆಲು ಪರೋಟ ಅಂದರೆ ತುಂಬಾ ಇಷ್ಟ. ಹಾಗೆ ನಮ್ಮ ಅಕ್ಕನ ಮಗನಿಗೂ ಅಷ್ಟೇ ತುಂಬಾ ಇಷ್ಟ. ನೋಡಿ, ಆಲು ಪರೋಟ ಸ್ವಲ್ಪ ಮಾಡಿದೆ, ಆಮೇಲೆ ಚಪಾತಿ ಸ್ವಲ್ಪ ಮಾಡಿದೆ, ಆಲೂಗಡ್ಡೆ ಪಲ್ಯ ಮಾಡಿದ್ದೆ. ಅದನ್ನು ವೀಡಿಯೋ ಮಾಡಿಲ್ಲ ಅವಳು, ನಾನು ಬೇರೆ ಕಡೆ ಇಕ್ಕಿದ್ದೆ. ಆಮೇಲೆ ಆಲು ಪರೋಟ ಎಲ್ಲ ಆಯಿತು ಮಾಡಿದ್ದು, ಚಪಾತಿ ಎಲ್ಲ ಮಾಡಿ ಎತ್ತಿಕ್ಬಿಟ್ಟು ಆಮೇಲೆ ಸ್ವಲ್ಪ ಆಲು ಪರೋಟ ಎಲ್ಲ ಮಾಡಿ ಚಪಾತಿ ಎಲ್ಲ ನಾಷ್ಟ ಮಾಡೆಲ್ಲ ತಿಂದ್ಬಿಟ್ಟು ಫ್ರೆಂಡ್ಸ್, ಆಮೇಲೆ ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡು ರೆಸ್ಟ್ ಮಾಡಿದ್ರಿ ತುಂಬಾ ಚೆನ್ನಾಗಿರುತ್ತೆ. ಊರಲ್ಲಂತೂ ಎಲ್ಲರ ಜೊತೆನೂ ನಾವು, ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ಬಿಟ್ರೆ ನಾನು ಮಕ್ಕಳು ಮಾತ್ರನೇ ಊಟ ಮಾಡಿ ತಿಂತಾಯಿದ್ರಿ. ಆದರೆ ಇವಾಗ ಎಲ್ಲರ ಜೊತೆನೂ ತಿನ್ನೋಕ್ಕೆ ತುಂಬಾ ಖುಷಿಯಾಗುತ್ತೆ. ಅಡುಗೆ ಮಾಡೋಕ್ಕೂ ಅಷ್ಟೇ ತುಂಬಾ ಖುಷಿಯಾಗುತ್ತೆ. ನಾನೆಲ್ಲ ಎಲ್ಲಿ ಬಂದ್ರೂ ನಂದು ಅಡುಗೆ ಮಾಡೋದು ಮಾತ್ರ ತಪ್ಪಲ್ಲ ಫ್ರೆಂಡ್ಸ್, ನಾನೇ ಅಡುಗೆ ಮಾಡ್ತೀನಿ. ಅಕ್ಕ ಬೇರೆ ಕೆಲಸ ಎಲ್ಲ ಮಾಡ್ತಾಳೆ, ಬಟ್ಟೆ ಒಗೆಯೋದು, ಮಕ್ಕಳಿಗೆ ಸ್ನಾನ ಮಾಡೋದು, ಮತ್ತು ಹಸುಗಳ ಹತ್ರ, ಹಸುಗಳಿರೋ ಮನೆಯಲ್ಲಿ ತುಂಬಾ ಕೆಲಸ ಇರುತ್ತೆ ಫ್ರೆಂಡ್ಸ್. ಅದಕ್ಕೆ ಹುಲ್ಲಾಕೋದು ಮತ್ತು ಸಗಣಿ ಎಲ್ಲ ಎತ್ತೋದು ತುಂಬಾ ಕೆಲಸ ಇರುತ್ತೆ. ನಾನು ಹೋದ್ಮೇಲೆ ಸ್ವಲ್ಪ ಅಡುಗೆ ಎಲ್ಲ ಮಾಡ್ಕೊತೀನಿ. ಅಂದರೆ ಅವರಂದರೆ ಅವರು ಮಾಡ್ಕೊತಾರೆ, ಆದರೆ ನಾನು ಹೋದರೆ ಮಾತ್ರ ನನಗೆ ನಾನೇ ಮಾಡ್ತೀನಿ ಅಡುಗೆ ತಿಂಡಿ ಎಲ್ಲ. ಅಂದರೆ ಅವ್ರಿಗೆ ತಿಂಡಿನೇ ಬೇಕು ಅಂತೇನಿಲ್ಲ, ಎಲ್ಲ ತಿಂತಾರೆ, ಮುದ್ದೆ ಸಾರು ಎಲ್ಲ. ಹಾಗೆ ಮಧ್ಯಾಹ್ನ ನೋಡಿ ಮಕ್ಕಳು ಈ ಥರ ತಿಂದ್ಬಿಟ್ಟು, ತಿಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ನೋಡಿ ಆಟ ಆಡ್ತಾರೆ. ಈ ಥರ ಆಟ ಆಡಿ ಕಳ್ಳ ಪೊಲೀಸ್ ಆಟ ಅಂತ ಆಡ್ತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ ಮಕ್ಕಳಿಗೆ ಈ ಥರ ಎಲ್ಲ ಆಟ ಆಡೋಕ್ಕೆ. ಎಲ್ಲ ಕೂತ್ಕೊಂಡು ನೋಡಿ ಆಟ ಆಡ್ತಾ ಇದ್ದಾರೆ. ಆಮೇಲೆ ಸ್ವಲ್ಪ ಇವರೆಲ್ಲ ಇದೆ ಆಟ ಆಟ ಆಡಿದ್ಮೇಲೆ ಚೌಕಾಬಾರ ಎಲ್ಲರಿಗೂ ಗೊತ್ತೇ ಇರುತ್ತೆ ಫ್ರೆಂಡ್ಸ್. ನೀವು ಊರಲ್ಲೆಲ್ಲ ಯಾವ ಥರ ಆಟ ಆಡ್ತೀರಾ? ಚೌಕಾಬಾರ ಆಡ್ತೀರಾ, ಕಳ್ಳ ಪೊಲೀಸ್ ಆಡ್ತಾರಾ ನಿಮ್ಮ ಮಕ್ಕಳು ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತು ನೀರೆಲ್ಲೂ ಇಲ್ಲ ಫ್ರೆಂಡ್ಸ್ ಇಲ್ಲಿ, ಇಲ್ಲಾಂದರೆ ನೀರು ಫಸ್ಟೆಲ್ಲ ನಾವು ಚಿಕ್ಕ ಮಕ್ಕಳಿದ್ದಾಗೆಲ್ಲ ನೀರು ತೊಟ್ಟಿಯಲ್ಲೆಲ್ಲ ಆಟ ಆಡ್ತಾಯಿದ್ರಿ. ಇವಾಗ ಇಲ್ಲಿ ಎಲ್ಲೂ ಇಲ್ಲ. ಅದಕ್ಕೆ ಮಕ್ಕಳು ಪಾಪ ಏನಂದರೆ ತುಂಬ ಬಿಸಿಲು, ಆಚೆ ಎಲ್ಲೂ ಹೋಗೋಕ್ಕಾಗಲ್ಲ. ಹೋದರೆ ಮಾತ್ರ ತೋಟದ ಹತ್ರ ಹೋಗ್ತಾರೆ, ಸಾಯಂಕಾಲ ಟೈಮ್ ಹೋಗ್ತಾರೆ, ಇಲ್ಲಾಂದರೆ ಬೆಳಗ್ಗೆ ಟೈಮ್ ಹೋಗ್ತಾರೆ. ಹೋದ್ರೇನು ವಾಪಸ್ ಬಂದ್ಬಿಡ್ತಾರೆ. ಹಾಗೆ ನೋಡಿ ಫ್ರೆಂಡ್ಸ್, ನಾನು ಮಧ್ಯಾಹ್ನ ಹಾಗೆ ಆಚೆ ಬಂದೆ, ಮನೆಯಿಂದ ಆಚೆ. ಮಂಗಗಳು ಮನೆ ಮೇಲೆ ಹತ್ತೋದು ಇಳಿಯೋದು ಏನನ್ನ ಸಿಕ್ಕುತ್ತಾ ಅಂತ ಪಾಪ ಅವಕ್ಕೂ ಏನೂ ಸಿಗಲ್ಲ. ತೆಂಗಿನ ಮರಗಳು ಮಾತ್ರ ಇರುತ್ತೆ, ಆ ಮರಗಳು ಮಾತ್ರ ಹತ್ತಿ ಹುಣ್ಸೆಹಣ್ಣೆಲ್ಲ ಈ ಸಾರಿ ತುಂಬಾ ಕಡಿಮೆ. ಹುಣ್ಸೆಹಣ್ಣು ಮರಗಳು ಹತ್ತವೆ, ಹುಣ್ಸೆಹಣ್ಣು ತಿಂತವೆ. ಇಲ್ಲ ಅಂದರೆ ತೆಂಗಿನ ಮರಗಳು ಹತ್ತಿ ತೆಂಗಿನ ಮರಗಳಲ್ಲಿ ಎಳನೀರಿದ್ದರೆ ಕುಡಿತವೆ. ಪಾಪ ಅವಕ್ಕೂ ಏನೂ ಸಿಕ್ಕಲ್ಲ ಬಿಸಿಲಲ್ಲಿ. ನೋಡಿ ಊರೊಳಗಡೆ ಬಂದಿದ್ದಾವೆ, ಬಾಗಿಲು ತೆಗೆದಿದ್ರೆ ಮನೆ ಒಳಕ್ಕೂ ಬರ್ತವೆ ಫ್ರೆಂಡ್ಸ್ ಇವು. ಪಾಪ ಅವಕ್ಕೂ ಏನು ಸಿಗಲ್ಲ. ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ನನ್ನ ಮಗಳು, ದೊಡ್ಡ ಮಗಳು ವೀಡಿಯೋ ಮಾಡಿರೋದು, ಅವಳಿಗಿಷ್ಟ ಆಗಿ. ಹಾಗೆ ನಾನು ಆಚೆ ಬಂದು ನೋಡಿದ್ರೆ ಎಲ್ಲ ಆಚೆ ಬಂದು ಅಲ್ಲಿ ಬಿಸಿಲು ತುಂಬಾ ಇತ್ತು. ಈ ಕಡೆ ನೆರಳಲ್ಲಿ ಬಂದು ಕೂತ್ಕೊಂಡು ಪಾಪ ಏನು ಸಿಗ್ತವೆ ಅಂತ ನೋಡ್ತಾ ಇದ್ದಾವೆ. ಪಾಪ ಏನೂ ಇರಿಲ್ಲ ಅವಕ್ಕೂ. ಅಲ್ಲಿ ಬೆಳಗ್ಗೆ ತೆಂಗಿನಕಾಯಿಗಳು ಹೊಡೆದಿದ್ರ ನಮ್ಮ ಅಕ್ಕನ ಮಗ, ಅದಿತ್ತು, ಅದನ್ನ ಎತ್ಕೊಂಡು ತಿಂತಾಯಿದ್ವು. ನೋಡಿ ಎಷ್ಟು ಚೆನ್ನಾಗಿ ಮರಿಗಳನ್ನೆಲ್ಲ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾವು. ನಿಮ್ಮೂರಲ್ಲೆಲ್ಲ ಈ ಥರನೇ ಇದ್ದಾವ, ಕಾಣಿಸ್ಕೊಳುತ್ತಾ ಫ್ರೆಂಡ್ಸ್? ಕಮೆಂಟಲ್ಲಿ ತಿಳಿಸಿ. ತುಂಬ ಚೆನ್ನಾಗಿತ್ತು ಮರಿಗಳು, ಇಷ್ಟಿಷ್ಟೇ ಇದ್ದಾವೆ ಪಾಪ. ಮರಿಗಳನ್ನ ಎತ್ಕೊಂಡು ಎಷ್ಟು ಚೆನ್ನಾಗಿ ಓಡಾಡ್ತಾ ಇದ್ದಾವೆ ನೋಡಿ. ಓಕೆ ಫ್ರೆಂಡ್ಸ್, ಹಂಗೆ ಸ್ವಲ್ಪ ಮಧ್ಯಾಹ್ನ ಆಯಿತು, 3 ಗಂಟೆ 4 ಗಂಟೆಗೆ ಸ್ವಲ್ಪ ಗಟ್ಟ ಬರ ಆಟ ಆಡೋಣ ಅಂತ ನಾನು ಮತ್ತು ನಮ್ಮ ಊರಲ್ಲೇ ಒಂದು ಹುಡುಗ, ನಮ್ಮ ಹುಡುಗಿ ಫ್ರೆಂಡು, ಅವನು ವರ್ಷ ವರ್ಷವೇ ಬಂದು ಆಟ ಆಡೋಕ್ಕೆ ಬರ್ತಾನೆ. ನಾವು ಬಂದರೆ ಮನೆಗೆ ನೋಡಿ ಆಟ ಆಡ್ತಾ ಇದ್ದಾನೆ ನನ್ನ ಜೊತೆ, ನಾನು ಅವನು ಆಟ ಆಡ್ತಾ ಇದ್ದೀರಿ. ತುಂಬಾ ಎಂಜಾಯ್ ಮಾಡಿದ್ರಿ ಫ್ರೆಂಡ್ಸ್. ಸಾಯಂಕಾಲವರೆಗೂ ಇದೇ ಥರ ಏನು ಮತ್ತೆ ಕೆಲಸನೂ ಇಲ್ಲ. ಅಕ್ಕನೂ ಸ್ಕೂಲ್ಗೆ ಹೋಗ್ತಾರೆ, ಅವ್ರಿಗೂ ರಜೆ ಕೊಟ್ಟಿದ್ದರು. ನಮ್ಮ ಮಕ್ಕಳಿಗೆಲ್ಲರೂ ಈ ಸಾರಿ ಮಾತ್ರ ಯಾರು ಜಾಸ್ತಿ ಜನ ಮಕ್ಕಳು ಬಂದಿಲ್ಲ. ನಮ್ಮ ಮಕ್ಕಳಿಗಂತೂ ತುಂಬಾ ಬೇಜಾರು. ಯಾರೋ ಒಬ್ಬೊಬ್ಬರು ಮಾತ್ರ ಬಂದಿದ್ದರು, ಬಂದ್ಬಿಟ್ಟು ಹಬ್ಬಕ್ಕೆ ಹಾಗೆ ಹೋಗ್ಬಿಟ್ಟಿದ್ದಾರೆ.
ಸಾಯಂಕಾಲ ಆಯಿತು ಫ್ರೆಂಡ್ಸ್, ಹಂಗೆ ಸ್ವಲ್ಪ ಮಳೆ ಬಂತು, ಜಾಸ್ತಿ ಏನು ಬಂದಿಲ್ಲ. ತುಂಬಾ ಸೆಕೆ ಆಯಿತು. ಸ್ವಲ್ಪ ಜೋರಾಗನ್ನ ಮಳೆ ಬಂದಿದ್ರೇನ ಸೆಕೆ ಸ್ವಲ್ಪ ತಣ್ಣಗಿರೋದು. ಊರ ಕಡೆ ಆದರೆ ತುಂಬಾ ಸೆಕೆ, ಬಿಸಿಲು. ಆಮೇಲೆ ನೋಡಿ ಸಾಯಂಕಾಲ ಆಯಿತು ಫ್ರೆಂಡ್ಸ್. ಎಲ್ಲಿ ನೋಡಿದ್ರು ಹಸುಗಳು ಹಾಲು ಕರಿಯೋ ಟೈಮ್ಗೆ ಎಲ್ಲನೂ 5:30 6 ಗಂಟೆಗೆ ಹಾಲು ಕರೀತಾರೆ ಎಲ್ಲರೂ. ಅಕ್ಕನೂ ಹಾಲು ಕರಿತಾ ಇದ್ದಾರೆ ನೋಡಿ. ಹಾಲು ಕರಿಯಬೇಕು ಅಂತ ಎಲ್ಲನೂ ಆಚೆ ಹಸುಗಳು ಕಟ್ಟಾಕಿದ್ದಾರೆ. ತುಂಬ ಚೆನ್ನಾಗಿದೆ. ಹಸುಗಳು ನೋಡ್ತಾ ಇದ್ದರೆ ತುಂಬ ಖುಷಿಯಾಗುತ್ತೆ. ನಾವಂದರೆ ಹಾಲು ಅಂಗಡಿಗೆ ಹೋಗಿ ತಗೊಬರಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಇಲ್ಲ ಇಲ್ಲಿ ಸುಮ್ಮನೆ. ಆದ್ರೂ ಬೆಂಗಳೂರಲ್ಲೂ ಅಷ್ಟೇ ಫ್ರೆಂಡ್ಸು, ಲೀಟ್ರಿಗೆ 54 ರೂಪಾಯಿ, ಇಲ್ಲಾದರೆ 38 ರೂಪಾಯಿ, 38 ರೂಪಾಯಿ ಕೊಡ್ತಾರಂತೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.